ಮೊಕ್ಕಲ ಎಂಕ್ಲ ಕ್ಲಾಸ್ ತಾಕಲ ವೇಸ್ಟ್ ಗಾಯ್ಸ್ ತುಲಿ ಮಾತ ಕುಲೊಂದಿಲ್ಲ.
ಪಂಡ ಸುಕೇಶ ಗಾಕಂಡ ದಾಲ ಆಪುಜಿ ತುಲಿ.
ಆ ಯಾ ಯಾ ನಾ ಪುಂಡುಂದು ಯಾ ನಾ ಪುಂಡುಂದು.
ದಾಲ ಆಪುಜಿ. ಗಾಯ್ಸ್, ಚಾಪರ್ಕ ಬಲೆ ನಮ ಕಾಫಿ, ಅರ್ಧ ಕಾಫಿ ಅರ್ಧ ಚಾಪರೋಡು ಏಪಲ ಅವು ಎಂಗ್ಲೆಗ್ ಬೂಸ್ಟ್ ಪಾಡ್ಲೆಕ ಬೊಕ್ಕ ನಮ್ಮ ಬಾಡಿ ಪೂರ ಮುಷ್ಟಿ ಆದ್.
ಆ ಈತ ಪಾಡೋಡು ಅರ್ಧ. Hi guys, welcome back to the channel The Retro Smile. Sir ಜೊತೆ ಹಾಂ, welcome back to the channel The Retro Smile channel ಪುರಕಲ್ಲ. ಇನಿ ಡೇ ಒನ್ ಕ್ಯಾಂಪ್ದ, ಸೊ ಡೇ ಟೂ ಇನಿ ಅಂಚ ಎಪಿಸೋಡ್ ತ್ರೀ. ತುಕ ಇನಿ ನದ ಮತ ಆಪುಂಡು ಬೊಕ್ಕ ವಿಧ ವಿಷಯದ ಪಂಡ ಏರ್ ಮಾತ ಸಬ್ಸ್ಕ್ರೈಬ್ ಅಂತ ಪ್ಲೀಸ್ ಸಬ್ಸ್ಕ್ರೈಬ್ ಇಂಬೇರ್ ನಮ್ಮ ಡಾನ್ ಪುದರ್ ಎಂಚ ಹಿಂಗೆ ಮರತೋಜಿ ವಿ ಸಿ ಅದ. ಹಾಂ, ವಿ ಸಿ ಅದ ಎಂಗ್ಲೆ ಗೊತ್ತಾಪ. ಬೊಕ ಇಂಬೆ ಇಂಬೆ ಏ ಬೋಲ್ ಬೋಲ್ ಬೆಚ್ಚ ನೀರು ದೀತೇರು ನಮ್ಮ ಅಡಿಗೆ ಟೀಮ್ ಸುಮಂತ್ ಡಾನ್ ಸುಮಂತ್ ಮೂರ್ಜಯ ಸುಂದರ.
ಕಾಲೇಜ್ ನಮನೆ
ಎಸ್, ಬೋಲ್ ಬೋಲ್ ನಮ್ಮನೆ ಇಪ್ಪುನೆ.
ಆಫೀಸ್ ಆಲ್ರೆಡಿ ಸರ್ ಇಜ್ಜೆ ಮೂಲ ಇಂಚ ಬರ್ತದಾ?
ಹಾಂ,
ಬಲ್ ಬಲ.
Left leg, left leg, left leg.
left leg, right hand.
Hello Hello, ಅಲ್ಲಿ ಸರ್ ಇಜ್ಜೇರು ಗೊತ್ತಂಡು
Car ಒಂದು ಟ್ರೈ ಮಾಡಿ.
ಬುರ್ಚಿ ಬರುಚಿ
ಸರ್ ತುಲೆ ಸರ್
ಬುರ್ಚಿ ಐನೂರು.
ಹರೀಶ್ ಹರೀಶ್ ಸರ್.
ಗೆಸ್ಟ್ ರೈಡೇಟರ್ ನಾವು ಯಾರು ನೆಟ್ ನೆಟ್.
ಈಗ ಪ್ರಶಂಸರ್ ಅವು ಗೊತ್ತಾಗ್ಬಿಡು, ಗೆಸ್ಟ್ ಗೊತ್ತಾಗ್ಬಿಡತ್ತ.
ಇದೆಂಚ ಎಸ್ ಕೋಚ್ ಎಸ್ ಕೋಚ್ ಬರೋಡು.
ನಾ ಗೆಸ್ಟ್ ಮೂಲ ಇತ್ತೆ. ಹಾ ಬಲ ಗೆಸ್ಟ್ ಸೈ ಬಲ. ಹಾ
ಗೆಸ್ಟ್
ಹಾಂ, ಗೆಸ್ಟ್. ಹಾಂ ಹಾಂ ಆ ಜಿಮ್ ಮಾಡಿ ಅದು ಓಡ್ಚ ದೆಪ್ಪು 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 ಗೆಸ್ಟ್ ಅಂಚನೆ.
ಸಾರಿ. ಗೆಸ್ಟ್ ಮನೆ ಎಷ್ಟು ಬಲ ಬಲ.
ಹಾಂ, ಓಡಾಟೆ ಇದೆ.
ಆರ್ನಾರ ಸ್ಟ್ರೈಟ್ ತಿರ್ಗಿ ತಿರ್ಗಿ
ಹಾಂ, ನಾಲ ಚೂರಿಂಚಿ.
ತಿರ್ಗಿ.
ಆಸ್ಲಾಗ್ ಬಂಗಣ್ಣ ಎಂಚ ಬೊಡ್ಚಿ
ಓ ನಿಕ್ಲ ನೆತ್ತೀರ್ ಮೂಲ.
ಮೈದಾ ಮೈದಾ.
ಉಪ್ಪು ನಿನ್ನ ಮಂಡಿ ಮೈದಾ. ನೀ ನನ್ನ ಮರ್ಯಾದೆ ತೆಗಿಬೇಕು ಸ್ವಾಮಿ ದೇವರೇ.
ಎಂಚ ಸ್ವಾಮಿ ದೇವರೇ ಬಡು ಸೆಮ್ಮಾತಜಿ.
ನನಗೆ ಕಾತಲಾಸ ಉಂಟು, ಅದಕ್ಕೆ ಲೈಟ್ ಮಾಡಿ.
ಮತ್ತೆ ಇದು ಬೇಕಲ್ಲ.
ಆಯ್ತು ಸ್ವಲ್ಪ ಪಾಪ.
ಹಾ ಇಮ್ಮೆ ಪಾಪ ಬಾಯ್. ಅದವ ಮಿತ್ತೋದನ ಎಂಗ್ಲ N S S the flag there is Chintu guys. ಬಲ್ಪಗೆ exercise ಆವೊಂದುಂಡು. ಇಂದ ಬಾ. ಅನುಪುಣ ಚಿಕ್ಕು. ಬಲ್ಲಿಗೆ.
Out in the garden. Out in the garden. Dancing, dancing. Dancing, dancing. Dancing, dancing. Dancing, dancing.
Pretty butterfly.
Pretty butterfly.
Lovely, lovely butterfly.
Lovely, lovely butterfly.
Pretty, pretty butterfly.
Pretty, pretty butterfly.
Lovely, lovely butterfly.
Lovely, lovely butterfly. Shala, my darling, shala, don't you cry.
Shala, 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 shala, my darling, shala, don't you cry.
Father went to office, darling.
Father went to office, darling.
File in his hand.
File in his hand.
Father went to office, darling.
Father went to office, darling.
File in his hand.
File in his hand.
Shala, shala, my darling, shala, don't you cry.
Shala, shala, my darling,
Shala.
ಕಾಫಿ ಅರ್ಧ ಕಾಫಿ ಅರ್ಧ ಚಾಪರಡು ಅವು ಎಂಗ್ಲೆಗ್ ಬೂಸ್ಟ್ ಪಾಡ್ಲೆಗ ಬೊಕ್ಕ ನಮ್ಮ ಬಾಡಿ ಪೂರ ಮುಷ್ಟಿ ಅದು.
ಆ ಈತ ಪಾಡೋಡು ಅರ್ಧ ವಾ ಈ ಅರ್ಧ ಚಾ ಅರ್ಧ ಕಾಫಿ ಪಾಡೋಡು. ಹಾ ಚಾಲೆಂಜ್ ಲಕ್ಕ ಲಕ್ಕ್ಯಾ ಮುಂದೆ ಉಂದ್ಯಾ.
ಐಕ್ ಚಾ ಪಾಡ್ಲೆ.
ಯಾ ಯಾ ಹಾ.
ಯಾಂ ಪರ್ಚ ನೀ ಬರು ಯಾವ ಯಾವ ಯಾವ.
ಎಂಚ ಆಪುಂಡು ಬಾ?
ಬೂಸ್ಟ್.
ಎಂಚ ಎಂಚ ಆಪುಂಡು ಬರ್ ಬರ್ ಎಡೆ ಆಪುಂಡ?
ಕಾಪಿ ನಾನು ಮಾರೆ.
ಹಾ ಚೂರು ಚಾ ಜಾಸ್ತಿ ಆಯ್ತು. ಎಂಚ ಮಾರೆ ಬಜೆಟ್ ಲಕ್ಕದ ಹತ್ತನೇ ಆತೇನ.
ಅಣ್ಣ, ಅದು ಶೀರಾ ಬೇಡ, ಇದು ಎಂತ ಬಜ್ಜಿ ಮಾಡಿದ್ರ?
ಬಜ್ಜಿ ಇದ್ರ ಬಜ್ಜಿ ಮಾಡು. ನೆಕ್ಸ್ಟ್.
ಕೆಚಪ್.
ಅಂಬಡೆ ಕೆಚಪ್ ಅಂತ, ಟೊಮೆಟೊ ಕೆಚಪ್, ಟೊಮೆಟೊ ಟೊಮೆಟೊ.
ಟೊಮೆಟೊಗೇನ್ ಬರ ಇಲ್ಲ ಬಿಡಿ.
ಚಿಕ್ಕು ಚಿಕ್ಕು ರೈತ ಕೆಚಪ್ ಅಂತ ಚಿಕ್ಕು
ತೊಂಡೆಕಾಯಿ ಕೆಚಪ್.
ತೊಂಡೆ ತೊಂಡೆಕಾಯಿ.
ಆಯ್ತು. ಇದು ಚಟ್ನಿ ಅಣ್ಣ.
ಒಂದು ಒಂದು ಗಾಯ್ಸ್ ಒಂದು ತುಲೆ, ಒಂದು ಅನೀಶ್ದ ಕುಕ್ಕಿಂಗ್ ಸಿಸ್ಟಮ್, ಒಂದು ಒಂದು ಅನೀಶ್ದ ಕುಕ್ಕಿಂಗ್ ಸಿಸ್ಟಮ್. ಹೆಚ್ಚಿನ ಮೂಲಂಗಿ ಅಲ್ವಾ, ಚಿಕ್ಕು ಕೆಚಪ್, ಅಂಬಡೆ ಇಂಚಿನ ಅಂಬಡೆ ಬೊಕ ತೌತೆದ ಮು- ಒಂದು ಆ, ಪೊಡಿ.
ಎಸ್, ಮೂಲ ಕಟ್ಟಿಂಗ್ ಅಂತ ಒಂದ್ಲೇರು ಒಂದೊಂಜಿ ಟೀಮ್. ಇವಾಗ ಕೆಲದಾಗಲಲ್ಲಿ ಬೇಲೆ ಅಂತ ಒಲ್ಲೇರು. ನೀವು ಸ್ವಲ್ಪ ನಕಟ. ಅಲ್ಲಿ ಚಿಕ್ಕಮಂಗ್ಳೂರು ಅವರೆಲ್ಲ ಕೇಳ್ತಾರೆ, ಅದೇನು ಕುಳ್ಳಿ ಕುಳ್ಳಿ ಅಂತ.
ಹೌದೌದು, ನಾ ಕುಳ್ಳಿಲ್ಲ.
ಎಲ್ಲರೂ ಮೂರು ಫೀಟ್ ಅಂತ ಹೇಳ್ತಾರೆ.
ಎಂಕ್ ಲಾಲಿಪಾಪ್.
ದಾಲ ಬೇಲೆ ಅಂತ ಜರ ಪೊಕ್ಕಡೆ ಆಕ್ಟಿಂಗ್.
ಎಂಚಿನ?
ದಾದ ಬೇಲೆ ಅಂತ, ದಾ- ದಾದ ಬೇಲೆ ಅಂತ ಬನ್ ನಾ. ಏ ವರ್ಷ, నీకు ದಾದ ಓಡು ಮಧ್ಯಾಹ್ನ?
ಜ್ಯೂಸ್ ಕುಡಿತೀಯಾ?
ಜ್ಯೂಸ್ ಬೇಡ, ಬೆಳ್ಳುಳ್ಳಿ ಕಬಾಬ್.
ಏ ಅನೀಸ್.
ಕಬಾಬ್.
ಅನೀಸ್.
ಬೆಳ್ಳುಳ್ಳಿ ಕಬಾಬ್.
ಮರ್ಯಾದೆ ಪೋಯ್ತು.
ಮೂಲ್ ಬಂದು.
ಮಾತಾ ಬೇಲೆ ಅಂತ ಬರ್ತೀರಿ ಸ್ಟೂಡೆಂಟ್ ನಕಲು ತೂವಲಿ.
ಬಂದ ಬರ್ಪುಂಡಿಯಾ?
ಲೇ ತೇಜಸ್ವಿ ಅಕ್ಕ.
ಅನೀಸ್ ಓಡಾಡೆ ಬೋರ್ಜ್ ಬಲಸರ ಉಂಡು.
ಐಕೀರ್ ದಾದಾ ನೋಡು ಗೊತ್ತುಂಡ? ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್. ರಾಹುಲ ಎಲ್ಲಿ? ಹಾಯ್, ಬಾ, ಎಲ್ಲಿ ಬಾ ಸುಮಂದಲ್ಲಿ ಬಲ ಬಲ ಒಣ ಸಮ. ಅಂಕಿತಕ್ಕ ತುಲೆ ಮಾತೆರ್ಲ ಬೇಲೆ ಅಂತ ಉಲ್ಲೇರು, ಮಾತೆರ್ಲ ಬೇಲೆ ಅಂತ ಉಲ್ಲೇರು. ಒಂದು ಮೂಜಿ, ಒಂದು ರಡ್ಡು, ಒಂದು ರಡ್ಡು ಗೊಬ್ಬೊಂದುಲ. ಆ ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್. ಎಸ್, ಮಾತೆರ್ಲ ಬೇಲೆ ಅಂತ ಉಲ್ಲೇರು. ನಿಮಗೆ ಕುಲೊಂದ ನಿಕ್ಕ ಅದ.
ಪಂಡ್ರೆ ಮಣ್ಣೆ ಚಾಪುಂಡು
ಗಾಯ್ ಸಾಲು ತುಲೆ ಅಕ್ಲು ಕುಲೋನೆ.
ಆರ್ನ ಆತನ ಮಾರ ಮ್ಯಾರೇಜ್ ನಾನು ಅಂತಲವು.
ನಾ ಇಂದು ಏ ಏ ಇನಿ ಬುಕ್ಕ ಬಾಪು ಓಲಂಡದ.
ನೆನ್ಪುರ ಪಾಠ.
ರೈತರೇ, ರೈತರೇ, ಅಮ್ಮೇರೆ.
ಅಡೆ ಪೋಯಿ ಅವಳು ಬಾರಿ ಬೆನ್ಪೆರೆ ಅಡೆ ಕೊಂಚ ಪೋಡಿ.
ಅಡೆಂಜ ಅಲ್ಲಿ ಮಾಬಲ ಇಪ್ಪು ನಡೆ ಪೋಡಿ. ಓ ಆಕಾಶನ್ನೇ ಬೆನೊಂದುಲ್ಲೇರು. ಎಸ್ ಗಾಯ್ಸ್, ಫಸ್ಟ್ ಎಪಿಸೋಡ್ ಬಂದಿತ್ತೆ. ಓ ಬಾವಂಬೆ ಶ್ರೀರಾಮನ ಭವನ ಅವು ಹತ್ತು ದಾದ ಉಂಡು ಬೇತೆ ಹೋಟೆಲ್ ಹೋದರು. ಮಾತೆಲ್ಲ ಹೊತ್ತು ಹೋಲಿಗೆ ತಿನ್ನಿ ಧರ್ಮಗು. ಬೆಳ್ಳುಳ್ಳಿ ಕಬಾಬ್ ಬೇರೆ ಲಾ ಲಾಸ್ಟ್ ಇಯರ್ ಇತ್ತೀರಿ ವೇಸ್ಟ್ ಬೊಕ್ಕಡೆ ಅಕ್ಕ.
ಅಂಕಲ್ ಜೂನಿಯರ್ಸ್ ಅಂಬೆ ಓ ಬರ್ಸಪ್ಪ ಎಂಕಲ ಇತ್ತೆ ನಿಂಚ ಜಾಲಿ ಟುಲ್ಲ ಯಾವ ಇಂಚನೆ. ಮಕ್ಕಳ ಎಂಕ್ಲ ಕ್ಲಾಸ್ ತಾಕಲ ವೇಸ್ಟ್ ಗಾಯ್ಸ್ ತುಲಿ ಮಾತ ಕುಲೊಂದುಲ್ಲ ಮಗ ಮಾತ ಬೇಲೆ ಅಂತ ಅಲ್ಲ ತುಲಿ ಆಕಾಶಲ ಬೇಲೆ ಅಂತ ಪೈನ್ಯವ.
ಕೆಂಪು ಕಲ್ಲು.
ಹಾ.
ಬೊಕದ ಪನ್ಪೇರು ನೇನು?
ಸ್ಟೋನ್ ಹಾ.
ಸುಕೇಶ ಗಾಕನ ದಾಲ ಆಪುಜಿ ತುಲಿ.
ಯಾ ಯಾ ನಾ ಪುಂಡುಂದು ಯಾ ನಾ ಪುಂಡುಂದು ಐಟ್ ನೆತ್ತೇರು ಬರ್ಪುಜಿ ಬರ್ಪುಂಡುಂದು.
ಆಯ್ ಬುಡ್ಪುಜಿ ಗಾಯ್ಸ್ ದಾಲ ಅವೆನ್ನೆ.
ಬಳಕೆ. ಇನ್ನಿತ ನಮ್ಮ ಫುಡ್ ಉಪ್ಪಟ್ಟು, ಒಣಸ್ ಒಣಸ್ ಸಾಂಬಾರ್, ಪಾಯಸ, ಹಪ್ಪಳ ಒಂದು ಮಧ್ಯಾಹ್ನದ ಒಣಸ ಒಂದುಂಡು ಫುಲ್ಲು ಒಣಸ್. ಎಸ್, ಮತ್ತೆ ಒಣಸ ಅಂತುಂಡು ನಮ್ಮ ಒಂದು ಜೋಕುಲೇರು.